ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ವೆಂಕಟೇಶ್.
ಎಷ್ಟು ವರ್ಷದಿಂದ ಗಾಡಿ ಓಡಿಸ್ತಾ ಇದ್ದೀರಾ ಸರ್ ನೀವು?
ಒಂದು 12 ವರ್ಷದಿಂದ ಓಡಿಸ್ತಾ ಇದ್ದೀವಿ.
12 ವರ್ಷದಿಂದ ಓಡಿಸ್ತಾ ಇದ್ದೀರಾ. ನಿಮ್ಮ ಊರು ಸರ್?
ದೊಡ್ಡಬಳ್ಳಾಪುರ.
ಹೆಂಗ್ ಗಾಡಿ ಕಲ್ತಿದ್ದು ಸರ್ ನೀವು?
ಗಾಡಿ ಹಿಂಗೆ ಹೋಗ್ತಾ ಬರ್ತಾ ಕಲ್ತಿರೋದು. ಅವ್ರ ಇವ್ರ ಜೊತೆಗೆಲ್ಲ ಹೋಗಿ ಗಾಡಿ ಕಲ್ತ್ಕೊಂಡಿರೋದು.
ಈಗ 12 ವರ್ಷದಿಂದ ಗಾಡಿ ಓಡಿಸ್ತಾ ಇದ್ದೀರಾ?
12 ವರ್ಷದಿಂದ ಗಾಡಿ ಓಡಿಸ್ತೀವಿ.
ಯಾವ್ಯಾವ ಟ್ರಿಪ್, ಎಲ್ಲೆಲ್ಲೆಲ್ಲ ಟ್ರಿಪ್ ಓಡಿಸಿದ್ದೀರಾ ಸರ್?
ಮಾಮೂಲಿ ಮೈಸೂರು, ಮಡಿಕೇರಿ, ತಿರ್ಗಾ ಧರ್ಮಸ್ಥಳ, ತಿರ್ಗಾ ಈ ಕಡೆ ಮಹಾರಾಷ್ಟ್ರ, ಕೇರಳ, ತಮಿಳ್ನಾಡು, ಇನ್ನು ಆಂಧ್ರ, ಇನ್ನು ಮಾಮೂಲಿ ಒರಿಸ್ಸಾ, ಈ ಕಡೆ ಎಲ್ಲ ಓಡಾಡ್ತಾ ಇರ್ತೀವಿ.
ಈಗ ಈ TT ಗಾಡಿ ಮಾಡಿ ಎಷ್ಟು ವರ್ಷ ಆಯ್ತು ಅಣ್ಣ?
2, 2.5 ವರ್ಷ ಆತ ಬರ್ತೈತೆ.
ಸ್ವಂತ TT ಮಾಡಿ?
ಸ್ವಂತ.
ಇದು ಹೊಸ ತಗೊಂಡಿದ್ದ?
ಹೊಸದೆಲ್ಲ ಸೆಕೆಂಡ್ಸ್ ತಗೊಂಡಿದ್ದು.
ಎಷ್ಟಾಯ್ತು ಅಣ್ಣ ನೀವು ತಗೊಳ್ಳುವಾಗ?
ಅವಾಗ ತಗೊಂಬೇಕಾದ್ರೆ 11 ಲಕ್ಷ ಆಯ್ತು.
11 ಲಕ್ಷ. ಈಗ ನೀವು ತಗೊಂಡ್ಮೇಲೆ ಎಷ್ಟು ಕಿಲೋಮೀಟರ್ ಓಡಿಸಿದ್ದೀರಾ?
ತಗೊಂಡಾದ್ಮೇಲೆ ಒಂದು ಹೆಚ್ಚು ಕಡಿಮೆ ಒಂದು 60-70 ಸಾವಿರ ಮೇಲೆ ಓಡಿಸಿದ್ವಿ.
60-70 ಸಾವಿರ ಓಡಿಸಿದ್ದೀರಾ. ಈಗ ನೀವು ತಗೊಂಡ್ಮೇಲೆ ಈಗ ನೀವು ಸಿಂಗಲ್ ಡ್ರೈವರ್?
ಹಾಂ, ಸಿಂಗಲ್ ಡ್ರೈವರು.
ನೀವು ಒಬ್ಬರೇ ಓಡಿಸ್ತೀರಾ?
ಒಬ್ಬರೇ ಓಡಿಸ್ತೀವಿ.
ಈಗ ಮೈಸೂರಲ್ಲಿ ಯಾವ್ಯಾವ ಪ್ಲೇಸ್ ತೋರಿಸ್ತೀರಣ್ಣ?
ಮಾಮೂಲಿ ಬಂದ್ರೆ ಅಲ್ಲಿಂದ ಊರಿಂದ ಬಂದ್ರೆ ನಂಜನಗೂಡು.
ನಂಜನಗೂಡು.
ನಂಜನಗೂಡಿಂದ ತ್ರಿಪುರ ಸುಂದರಿ.
ತ್ರಿಪುರ ಸುಂದರಿ.
ಚಾಮುಂಡಿ ಬೆಟ್ಟ, ಝೂ, ಪ್ಯಾಲೇಸ್, ಚರ್ಚ್.
ಪ್ಯಾಲೇಸ್. ಚರ್ಚ್.
ಆಮೇಲೆ ಬಲ್ಮುರಿ.
ಬಲ್ಮುರಿ.
ಎಡಮುರಿ. ಆಮೇಲೆ KRS.
KRS. ಇಷ್ಟು ಒಂದೇ ದಿನದಲ್ಲಿ ಕವರ್?
ಒಂದೇ ದಿವಸ ಕವರ್ ಮಾಡ್ತೀವಿ.
ಒಂದೇ ದಿನ ಕವರ್ ಆಗುತ್ತೆ ಇಷ್ಟು ಪ್ಲೇಸ್ ಕವರ್?
ಕಂಪ್ಲೀಟ್ ಆಗುತ್ತೆ. ಆಗುತ್ತೆ. ಆರಾಮಾಗಿ ಮುಗಿಸ್ಕೊಂಡು ಆರಾಮಾಗಿ ಹೋಗ್ಬೋದು. ಒಂದು 7:30 8 ಗಂಟೆ ಆಗುತ್ತೆ ಎಲ್ಲ ಮುಗಿಯೋದಕ್ಕೆ.
ಎಲ್ಲ ಮುಗಿಯೋ ಗಂಟ. KRS ಅಲ್ಲಿ?
KRS ಅಲ್ಲಿ ಒಂದು 8 ಗಂಟೆ ಹೋಗುತ್ತೆ.
8, ಅದೇ ಲಾಸ್ಟ್ ಪಾಯಿಂಟ್?
ಹಾಂ, ಅದೇ ಲಾಸ್ಟ್ ಪಾಯಿಂಟ್.
ಇನ್ನು ಮೈಸೂರು ಔಟ್ ಸೈಡ್ ಹೋಗೋದಾದ್ರೆ ಯಾವ ಕಡೆ?
ಮಾಮೂಲಿ ಶ್ರೀರಂಗಪಟ್ಟಣ, ನಿಮಿಷಾಂಬ, ಆ ಥರ. ಇಲ್ಲಾಂದ್ರೆ ಈ ಕಡೆ ಮೇಲ್ಕೋಟೆ, ಯಡಿಯೂರು, ಆದಿಚುಂಚನಗಿರಿ, ಆ ಕಡೆ ಆ ರೂಟಲ್ಲಿ ಹೋಗ್ಬೋದು.
ಇಷ್ಟು ಕಡೆ ಕರ್ಕೊಂಡು ಹೋಗ್ತಾರೆ.
ಇಷ್ಟು ಕಡೆ ಕರ್ಕೊಂಡು ಹೋಗ್ತೀವಿ.
ಈಗ ಸರ್, ಈ TT ಗಾಡಿ ಎಷ್ಟು ಮೈಲೇಜ್ ಬರುತ್ತೆ ನಿಮ್ ಗಾಡಿ?
ಒಂದು 10.5 11 ಬರುತ್ತೆ.
10.5 11. ಮೇಂಟೈನ್ ಮಾಡಿದ್ರೆ 11 ಬರುತ್ತೆ.
ಹಾಂ, 11 ಮಾಡೋದು ಬರುತ್ತೆ. 11 ಬಂದೇ ಬರುತ್ತೆ.
ಇದು ACನ ನಾನ್ AC ಗಾಡಿ?
AC ಗಾಡಿ ಇದು. ನಾನ್ ACನೂ ಮಾಡ್ತೀವಿ, ACನೂ ಮಾಡ್ತೀವಿ. ಒಂದು ACಗಾದ್ರೆ ಒಂದು 9.5 10 ಒಳಗಡೆ ಮೈಲೇಜ್ ಬರುತ್ತೆ. ನಾನ್ ACಗಾದ್ರೆ ಒಂದು 11ವರೆಗೂ ಬರುತ್ತೆ.
ನಾನ್ AC ಇದ್ರೆ 1 ಕಿಲೋಮೀಟರ್ ಜಾಸ್ತಿ.
ಜಾಸ್ತಿ ಬರುತ್ತೆ.
ಇದರಲ್ಲಿ ಲಾಂಗ್ ಅಂದ್ರೆ ಎಷ್ಟು ಟ್ರಿಪ್ ಹೊಡೆದಿರ?
ಲಾಂಗ್ ಅಂದ್ರೆ ತುಂಬಾ ದೂರ ಹೊಡೆದೀನಿ. ಅಂದ್ರೆ ಇವಾಗ ಮಾಮೂಲಿ ಇವಾಗ ಮುರುಡೇಶ್ವರ ಹೋಗ್ತೀವಿ, ಇಲ್ಲ ಧರ್ಮಸ್ಥಳ ಹೋಗ್ತೀವಿ. ಒಂದು 6 ಗಂಟೆ 7,000 ರೂಪಾಯಿ ಡೀಸೆಲ್ ಬೇಕಾಗುತ್ತೆ ಅಪ್ ಅಂಡ್ ಡೌನ್ ಹೋಗಿ ಬರೋಕ್ಕೆ.
ಅಪ್ ಅಂಡ್ ಡೌನ್ 7,000.
ಬೆಂಗಳೂರಿಂದ ಧರ್ಮಸ್ಥಳ ಬಂದು ಹೋಗ್ತೀವಿ ಅಂದ್ರೆ ಒಂದು 6.5-7 ಸಾವಿರ ರೂಪಾಯಿ ಬೇಕು.
7,000 ಡೀಸೆಲ್.
ಹ್ಞೂ, ಬೇಕಾಗುತ್ತೆ.
ನೀವು ಎಷ್ಟು ಅವರಲ್ಲಿ ಕವರ್ ಮಾಡ್ತೀರಾ ಬೆಂಗಳೂರಿಂದ ಮುರುಡೇಶ್ವರ?
ಅಂದ್ರೆ ಸಂಜೆ ಒಂದು ನೈಟ್ ಒಂದು 10 ಗಂಟೆಗೆ ಬಿಟ್ರೆ ತಿರ್ಗಿ ಮಾರನೇ ನೈಟ್ ಒಂದು 10-11 ಗಂಟೆ ಅದೇ ಆಗುತ್ತೆ. ಧರ್ಮಸ್ಥಳ ಹೋಗಿ, ಧರ್ಮಸ್ಥಳ ಇಂದ ಕುಕ್ಕೆ ಹೋಗಿ ಆ ಥರ ಬರ್ತೀವಿ.
ಇನ್ನೂ ಒಂದಿನ ಬೇಕಾಗುತ್ತೆ.
ಒಂದ್ ದಿವಸ ಬೇಗ ಹೋಗುತ್ತೆ.
ನೀವು ಸಿಂಗಲ್ ಡ್ರೈವರೇ ಓಡಿಸ್ತೀರಾ?
ಸಿಂಗಲ್ ಡ್ರೈವರೇ ಓಡಿಸೋದು.